ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 16 ಕನಸುಗಾರ ಕಲಾಂ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಹೆಮ್ಮೆ ಹಿರಿಮೆ, ಅಭಿಮಾನ, ವೇದನೆ ನೋವು, ಯಾತನೆ, ಶ್ರಮಿಸು ದುಡಿ, ಕಷ್ಟಪಡು, ವೀಕ್ಷಿಸು ನೋಡು, ಅವಲೋಕಿಸು, ಗಗನ ಆಕಾಶ, ಆಗಸ, ಬಾನು, ತೀರ ದಡ, ಉಡಾವಣೆ ಹಾರಿಸು, ಪ್ರೋತ್ಸಾಹಿಸು ಹುರಿದುಂಬಿಸು, ಉತ್ತೇಜಿಸು. ಮುಂದಿನ ಭಾಗ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು? ಉತ್ತರ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞರು. ಎರಡನೇ ಪ್ರಶ್ನೆ, ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ಉತ್ತರ, ವಿಜ್ಞಾನಿಯನ್ನು ವೈದ್ಯರು ಹೈದರಾಬಾದಿನಲ್ಲಿರುವ ನಿಜಾಂ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಮೂರನೇ ಪ್ರಶ್ನೆ, ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಉತ್ತರ, ಆಸ್ಪತ್ರೆಯಲ್ಲಿದ್ದ ರೋಗಿಗಳು ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ನಾಲ್ಕನೇ ಪ್ರಶ್ನೆ, ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ಉತ್ತರ, ರೋಗಿಗಳ ಕಾಲಿಗೆ ಸುಮಾರು 3 ಕಿಲೋಗ್ರಾಂ ತೂಕದ ಲೋಹದ ಕ್ಯಾಲಿಪರ್ ಅನ್ನು ಅಳವಡಿಸಲಾಗಿತ್ತು. ಐದನೇ ಪ್ರಶ್ನೆ, ಅಬ್ದುಲ್ ಕಲಾಂ ರವರ ತಂದೆ ತಾಯಿಯ ಹೆಸರೇನು? ಉತ್ತರ, ಅಬ್ದುಲ್ ಕಲಾಂರವರ ತಂದೆ ಜೈನಲಾಬ್ದೀನ್ ಮರಕಯಾರ್, ತಾಯಿ ಆಶಿಯಮ್ಮ. ಆರನೇ ಪ್ರಶ್ನೆ, ಕಲಾಂರವರ ಆತ್ಮಕಥನದ ಹೆಸರೇನು? ಉತ್ತರ, ಕಲಾಂರವರ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ಮುಂದಿನ ಭಾಗ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ವೈದ್ಯರ ಹೃದಯ ತುಂಬಿ ಬಂದಿತು ಏಕೆ?
ಉತ್ತರ: ವಿಜ್ಞಾನಿಯು ಸತತ 3 ವಾರಗಳ ಕಾಲ ಕ್ಯಾಲಿಪರ್ ತಯಾರಿಸಲು ಶ್ರಮಿಸಿದರು. ಹೊಸ ಕ್ಯಾಲಿಪರನ್ನು ತಯಾರಿಸಿದರು. ಅದು ಕೇವಲ 300 ಗ್ರಾಂ ತೂಕವಿತ್ತು. ತಯಾರಾದ ತಕ್ಷಣ ಲಘುಬಗೆಯಿಂದ ನಿಜಾಂ ಆಸ್ಪತ್ರೆಗೆ ಒಯ್ದರು. ವೈದ್ಯರು ಅದನ್ನು ಪರೀಕ್ಷಿಸಲು ಒಬ್ಬ ಹುಡುಗನಿಗೆ ಅಳವಡಿಸಿದರು. ಅವನು ಹೆಜ್ಜೆ ಇಟ್ಟು ನಡೆದನು. ಅವನ ಕಣ್ಣಿನ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ಎರಡನೇ ಪ್ರಶ್ನೆ, ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಉತ್ತರ: ಕಲಾಂರವರು ಬಾಲಕರಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನು ವೀಕ್ಷಿಸುತ್ತಿದ್ದರು. ದಡದಲ್ಲಿದ್ದ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುತ್ತಿದ್ದವು. ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು, ಮತ್ತೆ ಹಾರುತ್ತಿದ್ದವು. ಇದನ್ನು ಕಂಡು ಕಲಾಂರು ಮುಂದೊಂದು ದಿನ ನಾನು ಆಕಾಶದಲ್ಲಿ ಇವುಗಳಂತೆ ಹಾರಾಡುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ಮೂರನೇ ಪ್ರಶ್ನೆ, ಕಲಾಂ ಅವರಿಗೆ ಬಂದ ಪ್ರಮುಖ ಪ್ರಶಸ್ತಿಗಳು ಯಾವುವು? ಉತ್ತರ: ಕಲಾಂರ ಸಾಧನೆಯನ್ನು ಗಮನಿಸಿ ಜಗತ್ತಿನ ಸುಮಾರು 20ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಇವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿವೆ. ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಮುಂದಿನ ಭಾಗ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ಮಾತು, ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಯಾರು? ವೈದ್ಯರು ಹೇಳಿದರು. ಯಾರಿಗೆ? ವಿಜ್ಞಾನಿಗೆ ಹೇಳಿದರು. ಎರಡನೇ ಮಾತು, ಕನಸು ಕಾಣಿರಿ. ಯಾರು? ಕಲಾಂ ಹೇಳಿದರು. ಯಾರಿಗೆ? ಇಂದಿನ ಮಕ್ಕಳಿಗೆ ಹೇಳಿದರು. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಹಗುರ, ಭಾರ, ಕಷ್ಟ, ಸುಖ, ಮೇಲೆ, ಕೆಳಗೆ. ಮುಂದಿನ ಭಾಗ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ ಬರೆಯಿರಿ. ಚಿಕಿತ್ಸೆ. ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಗಗನ. ಗಗನದಲ್ಲಿ ಮೋಡಗಳ ಹಿಂಡು ನಮ್ಮನ್ನು ಆಕರ್ಷಿಸುತ್ತವೆ. ಸಾಧನೆ. ನಾವು ಬದುಕಿನಲ್ಲಿ ಉತ್ತಮ ಸಾಧನೆ ಮಾಡಬೇಕು. ಕನಸು. ಹಿರಿಯರ ಕನಸುಗಳನ್ನು ನಾವು ನನಸು ಮಾಡಲು ಪ್ರಯತ್ನಿಸಬೇಕು.
ಮುಂದಿನ ಭಾಗ, ಮಾದರಿಯಂತೆ ಕೂಡಿಸಿ ಪದ ರಚಿಸು. ಮಾಡು ಇಸು ಮಾಡಿಸು, ತಿನ್ನು ಇಸು ತಿನ್ನಿಸು, ಓಡು ಇಸು ಓಡಿಸು, ಬಿಡು ಇಸು ಬಿಡಿಸು, ಆಡು ಇಸು ಆಡಿಸು. ಮುಂದಿನ ಭಾಗ, ಅಬ್ದುಲ್ ಕಲಾಂರವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ದು ಚೌಕದಲ್ಲಿ ಬರೆಯಿರಿ. ಪದಗಳು: ಭಾರತ ರತ್ನ, ಜ್ಞಾನಪೀಠ, ರಾಷ್ಟ್ರಪತಿ, ಮುಖ್ಯಮಂತ್ರಿ, ಆಶಿಯಮ್ಮ, ಕ್ಷಿಪಣಿ, ಹಡಗು, ಕ್ಯಾಲಿಪರ್. ಇಲ್ಲಿ ಅಬ್ದುಲ್ ಕಲಾಂರವರಿಗೆ ಸಂಬಂಧಿಸಿದ ಪದಗಳು ಭಾರತ ರತ್ನ, ರಾಷ್ಟ್ರಪತಿ, ಕ್ಷಿಪಣಿ, ಹಡಗು, ಕ್ಯಾಲಿಪರ್. ಮುಂದಿನ ಭಾಗ, ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ. ವ್ಯಕ್ತಿ ಹೆಸರುಗಳು: APJ Abdul Kalam, Ashiyamma, Jainulabdeen Marakkayar. ವೃತ್ತಿಯ ಹೆಸರುಗಳು: ಮೂಳೆ ತಜ್ಞರು, ವಿಜ್ಞಾನಿ, ವೈದ್ಯ. ವಸ್ತುವಿನ ಹೆಸರುಗಳು: ಕ್ಷಿಪಣಿ, ರಾಕೆಟ್, ಕ್ಯಾಲಿಪರ್. ಮುಂದಿನ ಭಾಗ, ಮಾದರಿಯಂತೆ ಸೂಕ್ತ ಪದ ರಚಿಸಿ. ಪಡೆದನು, ಪಡೆಯುತ್ತಾನೆ, ಪಡೆಯುವನು. ನಡೆದನು, ನಡೆಯುತ್ತಾನೆ, ನಡೆಯುವನು. ಹಾರಿದನು, ಹಾರುತ್ತಾನೆ, ಹಾರುವನು. ಬರೆದನು, ಬರೆಯುತ್ತಾನೆ, ಬರೆಯುವನು. ಓಡಿದನು, ಓಡುತ್ತಾನೆ, ಓಡುವನು. ಆಡಿದನು, ಆಡುತ್ತಾನೆ, ಆಡುವನು. ಮುಂದಿನ ಭಾಗ, ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ಮೊದಲನೇ ವಾಕ್ಯ, ರೈತರು ಹೊಲವನ್ನು ಉತ್ತರು. ಮಕ್ಕಳು ಹಾಡನ್ನು ಹಾಡಿದರು. ಗುರುಗಳು ಪುಸ್ತಕವನ್ನು ಓದಿದರು. ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು. ರಾಜರು ರಾಜ್ಯವನ್ನು ಆಳಿದರು. ಮುಂದಿನ ಭಾಗ, ಪದಬಂಧ ಪೂರ್ಣಗೊಳಿಸು. ಎಡದಿಂದ ಬಲಕ್ಕೆ. 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯ. ವಿದ್ಯಾಭ್ಯಾಸ.
ಮೇಲಿನಿಂದ ಕೆಳಕ್ಕೆ ಮೊದಲನೆಯ ಸುಳಿವು, ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ ವಿಮಾನ. ಎಡದಿಂದ ಬಲಕ್ಕೆ ನಾಲ್ಕನೆಯ ಸುಳಿವು, ಹೊಸದಾಗಿರುವ ನಮ್ಮ ದೇಶ ನವ ಭಾರತ. ಮೇಲಿನಿಂದ ಕೆಳಕ್ಕೆ ಎರಡನೆಯ ಸುಳಿವು, ಮರದ ಹತ್ತಿರ ನಡೆದ ಯುದ್ಧ ಸಮರ. ಮೇಲಿನ ಕೆಳಕ್ಕೆ ಮೂರನೇ ಸುಳಿವು, ಉಪಗ್ರಹ ಉಡಾಯಿಸುವ ಸಾಧನ ಕ್ಷಿಪಣಿ. ಮೇಲಿನಿಂದ ಕೆಳಕ್ಕೆ ಆರನೇ ಸುಳಿವು, ಕರ್ನಾಟಕ ರಾಜ್ಯದ ನೆರೆನಾಡು ತಮಿಳುನಾಡು. ಎಡದಿಂದ ಬಲಕ್ಕೆ ಏಳನೇ ಸುಳಿವು, ಸ್ನೇಹಿತ ಇಲ್ಲಿದ್ದಾನೆ ಮಿತ್ರ. ಎಡದಿಂದ ಬಲಕ್ಕೆ ಎಂಟನೇ ಸುಳಿವು, ಗಣಿಯಲ್ಲಿ ಸಿಕ್ಕಿದ ಪುಸ್ತಕ ಗಣಿತ. ಮೇಲಿನಿಂದ ಕೆಳಕ್ಕೆ ಐದನೇ ಸುಳಿವು, ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ. ಮೇಲಿನಿಂದ ಕೆಳಕ್ಕೆ ಒಂಬತ್ತನೇ ಸುಳಿವು, ನಸುಕಿನಲ್ಲಿ ಕಂಡ ಸ್ವಪ್ನ ಕನಸು. ಎಡದಿಂದ ಬಲಕ್ಕೆ 10ನೇ ಸುಳಿವು, ಮತ್ತೆ ಮತ್ತೆ ಯತ್ನಿಸು ಪ್ರಯತ್ನ. ಊಹಿಸಿ ಬರೆಯಿರಿ. ನೀನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಏನು ಮಾಡುವೆ? ನಾನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಶಾಲೆಯ ಸ್ವಚ್ಛತೆಯ ಕಡೆ ಗಮನಹರಿಸುವೆ. ಶಾಲಾ ಆವರಣದಲ್ಲಿ ಕಸಗಳನ್ನು ಎಸೆಯದೆ ಸ್ವಚ್ಛತೆಯನ್ನು ಕಾಪಾಡಲು ವಿದ್ಯಾರ್ಥಿಗಳಿಗೆ ತಿಳಿಸುವೆ. ತರಗತಿ ಕೊಠಡಿಯ ಸ್ವಚ್ಛತೆಯ ಬಗ್ಗೆ ಗಮನಹರಿಸುವೆ. ಯೋಚಿಸಿ ಉತ್ತರಿಸಿ. ಕೇಸರಿ, ಬಿಳಿ, ಹಸಿರು ಬಣ್ಣ, ನಡುವೆ ಚಕ್ರ, ಹಾಗಾದರೆ ನಾನು ಯಾರು? ಉತ್ತರ ರಾಷ್ಟ್ರಧ್ವಜ. ಮೂರು ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ, ಹಾಗಾದರೆ ನಾನು ಯಾರು? ಉತ್ತರ ಭಾರತ.
ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ ಹಿಡಿದಿದ್ದೆ, ಹಾಗಾದರೆ ನಾನು ಯಾರು? ಉತ್ತರ: ಮಹಾತ್ಮ ಗಾಂಧೀಜಿ. ಕೆಳಗಿನ ಪದಗಳನ್ನು ಬಳಸಿ ರಾಷ್ಟ್ರನಾಯಕ ಗಾಂಧೀಜಿ ಬಗ್ಗೆ ಬರೆಯಿರಿ. ಪದಗಳು: ಗಾಂಧೀಜಿ, ರಾಷ್ಟ್ರಪಿತ, ಸ್ವಾತಂತ್ರ್ಯ ಹೋರಾಟ, ಭಾರತ, ಹಳ್ಳಿ, ಉದ್ಧಾರ, ಬಡತನ, ಸ್ವಚ್ಛತೆ, ಸ್ವ ಉದ್ಯೋಗ, ಸರಳ ಜೀವನ. ಉತ್ತರ: ಗಾಂಧೀಜಿ ನಮ್ಮ ದೇಶದ ರಾಷ್ಟ್ರಪಿತ. ಗಾಂಧೀಜಿಯವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. ಅವರು ಭಾರತದ ಹಳ್ಳಿಗಳ ಉದ್ಧಾರಕ್ಕಾಗಿ ಕರೆ ಕೊಟ್ಟಿದ್ದಾರೆ. ಅವರು ನಮ್ಮ ದೇಶದ ಬಡತನ ಹೋಗಲಾಡಿಸಲು ಶ್ರಮಿಸಿದ್ದಾರೆ. ಗಾಂಧೀಜಿಯವರದು ಸರಳ ಜೀವನ. ದೇಶದ ಜನತೆಗೆ ಸ್ವಚ್ಛತೆ ಹಾಗೂ ಸ್ವಉದ್ಯೋಗವನ್ನು ಹೊಂದಲು ಪ್ರೇರಣೆ ನೀಡಿದ್ದಾರೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.